Pratidhwaniಯ ವೀಕ್ಷಕರಿಗೆ ನಮಸ್ಕಾರ. ನಾನು ಹನುಮೇಗೌಡ. ಸ್ನೇಹಿತರೆ, ನಿನ್ನೆ ನಡೆದಂತಹ ರಾಜ್ಯಸಭಾ ಸದಸ್ಯರ ಚುನಾವಣೆ ವಿಧಾನಸೌಧದಲ್ಲಿ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗಿದ್ರು ಅಂತ ಹೇಳಿ ಆ ಘೋಷಣೆಯನ್ನ ಕೂಗಿದಂಥವರು ಸೈಯದ್ ನಾಜೀರ್ ಅವರ ಬೆಂಬಲಿಗ ಅನ್ನುವಂಥ ಕಾರಣದಿಂದಾಗಿ ನಿನ್ನೆಯಿಂದ ಬಿಜೆಪಿಯ ಸದಸ್ಯರು ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಪೊಲೀಸ್ ಠಾಣೆಯ ಮುಂದೆ ಪ್ರತಿಭಟನೆಯನ್ನು ಮಾಡಿದ್ರು. ಇವತ್ತು ವಿಧಾನಸೌಧದ ಸದನದ ಒಳಗಡೆ ಕೋಲಾಹಲವನ್ನು ಎಬ್ಬಿಸಿ ಈ ಜನರ ತೆರಿಗೆಯ ಹಣವನ್ನ ವ್ಯರ್ಥ ಮಾಡುವ ಮೂಲಕ ಜನರ ಹಿತ ಕಾಯುವಂತಹ ಕಾನೂನು ಅಥವಾ ಜನಹಿತಕ್ಕೆ ಚರ್ಚೆ ಮಾಡಬೇಕಾದಂತಹ ಅಮೂಲ್ಯವಾದ ಸಮಯವನ್ನ ವ್ಯರ್ಥ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಈ ಸಂದರ್ಭದಲ್ಲಿ ಎರಡು ಮೂರು ವಿಚಾರಗಳನ್ನ ಜನತೆಯ ಮುಂದೆ ಇಡಬೇಕಾದಂತಹ ಅವಶ್ಯಕತೆ ಇದೆ. ಅದು ಏನು ಅಂತ ಹೇಳಿದ್ರೆ, ನೋಡಿ, ನಿನ್ನೆ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ನಾಜೀರ್ ಅವರ ಬೆಂಬಲಿಗರು ಪಾಕಿಸ್ತಾನ ಜಿಂದಾಬಾದ್ ಘೋಷಣೆಯನ್ನ ಕೂಗಿದ್ರು ಅನ್ನುವಂತಹ ಈ ವಿಚಾರದ ಹಿಂದೆ ಷಡ್ಯಂತ್ರ ಒಳಸಂಚುಗಳು ಇವೆಯಾ ಅನ್ನುವಂಥದ್ದು ಅತ್ಯಂತ ಮುಖ್ಯವಾದಂತಹ ಸಂದೇಶ ಸಂದೇಹ. ನೋಡಿ, ಇಲ್ಲಿ ಅತ್ಯಂತ ಮುಖ್ಯವಾಗಿ ಗಮನಿಸಬೇಕಾಗಿರುವಂಥದ್ದು, ಕಾಂಗ್ರೆಸ್ನವರಿಗೆ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಹಾಕುವುದರಿಂದ ಅವರಿಗೆ ಸಿಗುವ ಲಾಭ ಆದರೂ ಏನು? ಇದರಿಂದ ಕಾಂಗ್ರೆಸ್ಗೆ ಲಾಭಕ್ಕಿಂತಲೂ ಅತಿ ಹೆಚ್ಚಿನ ನಷ್ಟವೇ ಹೊರತು ಲಾಭ ಅಂತೂ ಸಾಧ್ಯವೇ ಇಲ್ಲ. ಇಂತಹ ಸಂದರ್ಭದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆಯನ್ನ ಕೂಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅನ್ನುವಂಥದ್ದನ್ನ ಮತ್ತೊಮ್ಮೆ ನಿಮಗೆ ಗಮನಕ್ಕೆ ಸೆಳೆಯುವುದಾದರೆ, ಈಗಾಗಲೇ ಬಿಜೆಪಿಯವರು ಇಂತಹ ಪಾಕಿಸ್ತಾನದ ಪ್ರೀತಿಯನ್ನ ಪದೇ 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 ಕಾಂಗ್ರೆಸ್ನವರ ಮೇಲೆ ಹಾಕ್ತಾ ಇರುವುದರಿಂದಾಗಿ ಅವರು ಎಚ್ಚರಿಕೆ ಇರಬೇಕಾದಂತಹ ಸಂದರ್ಭವೇ ಹೆಚ್ಚಿರೋದ್ರಿಂದ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆಯನ್ನ ಕೂಗುವಂತಹ ಉಂಬುತನ ಅಥವಾ ಅಂತಹ ಪೋಲಿ ಪರೋಡಿಗಳನ್ನ ಕಾಂಗ್ರೆಸ್ನಲ್ಲಿ ಇಟ್ಕೊಂಡಿಲ್ಲ ಅನ್ನುವಂಥದ್ದನ್ನ ನೇರವಾಗಿ ಹೇಳಬೇಕಾಗತ್ತೆ. ನಾನು ಇಲ್ಲಿ ಸಮರ್ಥನೆಯನ್ನ ಮಾಡ್ತಾ ಇಲ್ಲ, ನಾನು ಈ ಘಟನೆಯನ್ನ ಅವಲೋಕಿಸಿ ಹೇಳ್ತಾ ಇದ್ದೇನೆ. ಮತ್ತೊಂದು ವಿಚಾರ ಅಂತ ಹೇಳಿದ್ರೆ, ನೋಡಿ, ಅಲ್ಲಿ ಕ್ಯಾಮೆರಾಗಳವರು ಈ ಘೋಷಣೆಯನ್ನ ಕೂಗಿದಂತಹ ವ್ಯಕ್ತಿಯನ್ನ ನಿನ್ನೆಯಿಂದ ರೌಂಡ್ ಮಾಡಿ ತೋರಿಸ್ತಾ ಇದ್ದಾರೆ. ಆ ವ್ಯಕ್ತಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಘೋಷಣೆ ಕೂಗದ ಅಂತ ಹೇಳಿ ಮಾಧ್ಯಮದವರು ಬಿಂಬಿಸ್ತಾ ಇದ್ದಾರೆ. ಬಿಜೆಪಿಯವರು ಅದನ್ನ ದೊಡ್ಡ ಚರ್ಚೆಯನ್ನಾಗಿ ಇಡೀ ರಾಜ್ಯಾದ್ಯಂತ ಗುಲ್ಲೆಬ್ಬಿಸಿ ಅತ್ಯಂತ ಒಂದು ರೀತಿಯ ಕೆಟ್ಟ ವಾತಾವರಣವನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಈ ಮಾಧ್ಯಮದವರಿಗೆ ಆ ವ್ಯಕ್ತಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿ ಕೂಗದ, ಆಮೇಲೆ ಅಲ್ಲಿಂದ ಅವನು ಹೊರಗಡೆ ಹೋಗ್ಬಿಟ್ಟ, ತಪ್ಪಿಸ್ಕೊಂಡು ಹೋದ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಆ ತಪ್ಪಿಸ್ಕೊಂಡು ಹೋದಂತಹ ವ್ಯಕ್ತಿಯನ್ನ ಇವರು ಯಾಕೆ ಮತ್ತೆ ವಿಡಿಯೋ ಶೂಟ್ ಮಾಡಲಿಲ್ಲ, ವಿಡಿಯೋ ಕವರೇಜ್ ಮಾಡಲಿಲ್ಲ? ಇದು ಮಾಧ್ಯಮದವರಿಗೆ ನಾನು ಕೇಳುವ ಪ್ರಶ್ನೆ.
ಎರಡನೆಯದಾಗಿ, ಈ ಸಂದರ್ಭದಲ್ಲಿ ಅಕಸ್ಮಾತ್ ಅವರೇನಾದ್ರೂ ಪಾಕಿಸ್ತಾನ ಜಿಂದಾಬಾದ್ ಅಂತ ಘೋಷಣೆಯನ್ನ ಹಾಕಿದ್ದರೆ ಆ ವ್ಯಕ್ತಿ ಅವನು ಎಂಥವನೇ ಆಗಿರ್ಲಿ, ಅವನ ಮೇಲೆ ಸೂಕ್ತ ಕಾನೂನು ಕ್ರಮವನ್ನ ತಗೊಳ್ಳುವಂತ ಕೆಲಸವನ್ನ ಕಾಂಗ್ರೆಸ್ನವರು ಮಾಡ್ತೀವಿ ಅಂತ ಹೇಳಬೇಕಾಗಿತ್ತು. ಅವರು ವಿಳಂಬ ಮಾಡಿದ್ದು ಯಾಕೆ ಅನ್ನುವಂತಹ ಒಂದು ಪ್ರಶ್ನೆ ನಾನು ಕಾಂಗ್ರೆಸ್ನವ್ರಿಗೂ ಕೇಳ್ತಾ ಇದ್ದೀನಿ. ಈ ದೇಶಭಕ್ತಿ ಅನ್ನುವಂಥದ್ದು ಬಿಜೆಪಿಯವರ ಗುತ್ತಿಗೆ ಏನಲ್ಲ. ಈ ಕಳೆದ ಎಪ್ಪತ್ತ ಆರು ವರ್ಷಗಳಿಂದ ಈ ದೇಶವನ್ನ ಸಂವಿಧಾನದ ಚೌಕಟ್ಟಿನ ಅಡಿಯಲ್ಲಿ ರಕ್ಷಿಸಿ ಉಳಿಸಿ ಇವತ್ತು ಬಿಜೆಪಿಯವರು ಇಷ್ಟು ದೊಡ್ಡ ಮಟ್ಟಿಗೆ ತಮ್ಮ ಸಂವಿಧಾನವನ್ನ ಅಥವಾ ದೇಶಭಕ್ತಿಯನ್ನ ಅಥವಾ ಅಧಿಕಾರವನ್ನ ಹಿಡಿಲಿಕ್ಕೆ ಸಾಧ್ಯ ಆಗಿದ್ದೆ ಕಾಂಗ್ರೆಸ್ನವರ ದೇಶಭಕ್ತಿಯಿಂದಾಗಿ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಒತ್ತಿ ಹೇಳಬೇಕಾಗತ್ತೆ. ಇಂತಹ ಸಂದರ್ಭದಲ್ಲಿ ಬಿಜೆಪಿಯವರು ಕಾಂಗ್ರೆಸ್ನವರಿಗೆ ದೇಶಭಕ್ತಿಯನ್ನ ಹೇಳ್ಕೊಡ್ಬೇಕಾದಂತ ಅವಶ್ಯಕತೆ ಇಲ್ಲ. ಅದನ್ನ ಕಾಂಗ್ರೆಸ್ನವರು ಬಿಜೆಪಿಯವರಿಗೆ ಮನ ಮುಟ್ಟುವ ಹಾಗೆ ಸೂಕ್ತ ಕಾನೂನು ಕ್ರಮವನ್ನ ತಗೊಂಡು ಅವನ್ ಎಂತಹ ವ್ಯಕ್ತಿಯೇ ಆಗಿರ್ಲಿ ಅವನ ಮೇಲೆ ಕಾನೂನು ಕ್ರಮವನ್ನ ಜರುಗಿಸಿ ಅವನಿಗೆ ತಕ್ಕ ಶಾಸ್ತಿಯನ್ನ ಮಾಡುವಂತ ಕೆಲಸವನ್ನ ಮಾಡಬೇಕಾದಂತ ಅವಶ್ಯಕತೆ ಇದೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಈಗ ಮತ್ತೊಂದು ಸಂಗತಿಯನ್ನ ಅತ್ಯಂತ ಗಂಭೀರವಾಗಿ ನಿಮ್ಮ ಗಮನಕ್ಕೆ ತರಬೇಕು ಅನ್ನೋದಾದ್ರೆ, ಈ ಹಿಂದೆ ಸುಮಾರು ಆರೆಂಟು ತಿಂಗಳುಗಳ ಹಿಂದೆ ಕಾಂಗ್ರೆಸ್ ಸರ್ಕಾರ ಬರೋದಕ್ಕೆ ಮುಂಚೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರ ನಡುವೆ ನಡೆದಂತ ಒಂದು ಪ್ರತಿಭಟನೆಯಲ್ಲಿ ಇರುವ ಎಲ್ಲಾ ಬಿಜೆಪಿಗರ ನಡುವೆಯೇ ಒಬ್ಬ ವ್ಯಕ್ತಿ ಬಿಜೆಪಿಯ ಕೇಸರಿ ಶಾಲ ಹಾಕೊಂಡಂತವನೇ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿ ಘೋಷಣೆ ಹಾಕಿದಂತಹ ದೃಶ್ಯಗಳು ಈ ಹಿಂದೆ ಹರಿದಾಡಿತ್ತು. ಆ ವಿಚಾರವನ್ನ ಇಂದು ನನ್ನ ಫೇಸ್ಬುಕ್ ಮತ್ತೆ ವಾಟ್ಸ್ಆಪ್ನ ಸ್ಟೇಟಸ್ ಅಲ್ಲಿ ನಾನು ಹಂಚಿಕೊಂಡಿದ್ದೇನೆ. ಆ ದೃಶ್ಯಗಳನ್ನ ದಯವಿಟ್ಟು ಗಮನಿಸಿ. ಹಾಗಿದ್ದರೆ ಇಂತಹ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿ ಕೂಗಿದಂತಹ ವ್ಯಕ್ತಿಯ ವಿರುದ್ಧ ಬಿಜೆಪಿಯವರು ಯಾವ ಕ್ರಮವನ್ನ ತಗೊಂಡಿದ್ರು, ಅವನನ್ನ ಯಾವ ಜೈಲಿಗೆ ಹಾಕಿದ್ರು, ಅವನಿಗೆ ಯಾವ ಪನಿಷ್ಮೆಂಟ್ ಅನ್ನ ಕೊಟ್ರು ಅಂತ ಹೇಳಿದ್ರೆ ಅದ್ರ ಬಗ್ಗೆ ಧ್ವನಿಯೇ ಇಲ್ಲ. ಇವತ್ ಅವತ್ತು ಇವರ ನಾಲಿಗೆಗಳು ಎಲ್ಲಿ ಅಡಗಿ ಕುಳಿತಿದ್ವು, ಇವರ ಪ್ರತಿಭಟನೆ ಏಕೆ ನಡಿಲಿಲ್ಲ ಅನ್ನುವಂಥದನ್ನ ನಿಮ್ಮ ಮುಂದೆ ಪ್ರಶ್ನೆಯನ್ನ ಇಡುತ್ತಾ ನಾನು ಮತ್ತೊಂದು ಹೇಳ್ತಾ ಇದ್ದೀನಿ. ಈ ನಿನ್ನೆ ಅಕಸ್ಮಾತ್ ಪಾಕಿಸ್ತಾನ ಜಿಂದಾಬಾದ್ ಅನ್ನುವಂಥ ಘೋಷಣೆ ಏನಾದರೂ ನಡೆದಿದ್ರೆ ಅದು ಬಿಜೆಪಿಯವರ ಷಡ್ಯಂತ್ರ, ಒಳಸಂಚು ಇರಬಹುದು ಅಂತ ಮೇಲ್ನೋಟಕ್ಕೆ ನನಗೆ ಅನುಮಾನ ಮತ್ತೆ ಸಂಶಯಕ್ಕೆ ಕಾರಣ ಆಗಿದೆ. ಇದು ಎಲ್ಲದರ ನಡುವೆ ನಾನು ಕಾಂಗ್ರೆಸ್ನವರಿಗೆ ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇನೆ. ನೋಡಿ, ಇನ್ನು ಚುನಾವಣೆ ಹತ್ರ ಬಂದಿದೆ, ಇನ್ನು ಅರವತ್ತು ದಿನಗಳ ಹಿಂದೆ ಮುಂದೆ ಅಥವಾ ಎಪ್ಪತ್ತು ದಿನಗಳ ಒಳಗಡೆ ಚುನಾವಣೆ ನಡೆಯುವ ಸಾಧ್ಯತೆ ಇರುವುದರಿಂದ ಬಿಜೆಪಿಯವರು ಇಂತಹ ಷಡ್ಯಂತ್ರಗಳನ್ನು ರೂಪಿಸಿ ಪಾಕಿಸ್ತಾನ ಅಥವಾ the Hindu Muslim ದ್ವೇಷ ಇತ್ಯಾದಿಗಳಿಂದ ಒಂದು ರೀತಿಯ ಕೋಮು ಭಾವನೆಯನ್ನ ಕೆದಕುವ ಅಥವಾ ದೇಶದ್ರೋಹದ ಚಟುವಟಿಕೆಗಳು ಕಾಂಗ್ರೆಸ್ನವರು ಮಾಡ್ತಿದ್ದಾರೆ ಅನ್ನುವಂಥ ಬಿಂಬಿಸುವಂತ ಕೆಲಸವನ್ನ, ಇಂತಹ ನೀಚತನವನ್ನ ಮಾಡುವ ಎಲ್ಲಾ ಸಾಧ್ಯತೆಗಳು ಇರುವುದರಿಂದ ಕಾಂಗ್ರೆಸ್ಸಿನ ಯಾವುದೇ ಕಾರ್ಯಕ್ರಮಗಳು ನಡೆಯುವ ಅವಧಿಯಲ್ಲಿ ಕಾಂಗ್ರೆಸ್ನ ಒಂದು ಗಟ್ಟಿ ಟೀಮನ್ನ ಹಿಡಿದಿಟ್ಕೊಂಡಿರಬೇಕು. ಆ ಟೀಮು ಇಂತಹ ಅನಾಹುತ ಅಥವಾ ಇಂತಹ ದೇಶದ್ರೋಹಿ ಅಥವಾ ಪಕ್ಷದ್ರೋಹಿ ಘಟನೆಗಳನ್ನು ನಡೆಸಿದಾಗ ಆ ಸಂದರ್ಭದಲ್ಲಿ ಅವರಿಗೆ ಇಮ್ಮಿಡಿಯೇಟ್ ಅವರ ಆತನನ್ನು ಹಿಡಿದು ಪೊಲೀಸಿನವರ ವಶಕ್ಕೆ ಕೊಡುವ ಮೂಲಕ ಅವರಿಗೆ ತಕ್ಕ ಶಾಸ್ತಿಯನ್ನು ಮಾಡಬೇಕು, ತಕ್ಕ ಶಿಕ್ಷೆಯನ್ನು ಕೊಡುವಂತಹ ಕೆಲಸವನ್ನ ಮಾಡುವುದರ ಮೂಲಕ ನಿಜವಾದಂತಹ ದೇಶಭಕ್ತಿ ಅನ್ನುವಂಥದ್ದು ಕಾಂಗ್ರೆಸ್ನವ್ರಿಗಿದ್ರೆ ಆ ದೇಶಭಕ್ತಿಯನ್ನು ಮೆರೆಯುವಂತಹ ಕೆಲಸವನ್ನ ಮಾಡಬೇಕಾದಂತಹ ಅತ್ಯಂತ ಅವಶ್ಯಕ ಕೆಲಸವನ್ನ ಮಾಡಬೇಕಾಗಿದೆ. ಇನ್ನು ಮುಂದೆ ಚುನಾವಣೆಯ ಈ ಒಂದು ಕಾಲಘಟ್ಟದಲ್ಲಿ, ಅಂದ್ರೆ ಚುನಾವಣೆ ಸಮೀಪಿಸಿರೋದ್ರಿಂದ ಬಿಜೆಪಿಯವರ ಗೆಲುವಿಗೆ ಎರಡೇ ದಾರಿ ಇರೋದು. ಅದು ಒಂದನೆಯದು ಕಾಂಗ್ರೆಸ್ನವರು ಹಿಂದೂ ದ್ವೇಷಿಗಳು, ಹಿಂದೂ ಧರ್ಮ ವಿರೋಧಿಗಳು, ಇನ್ನೊಂದು ಪಾಕಿಸ್ತಾನಿ ಭಕ್ತರು ಅಂತ ಅನ್ನುವಂತಹ ವಿಚಾರಗಳನ್ನು ಬಿಂಬಿಸುವುದರಿಂದ ಈ ವಿಚಾರಗಳಿಂದ ತಮ್ಮ ದೇಶಭಕ್ತಿಯನ್ನ ಅವರು ಬಿಜೆಪಿಯವರಿಗೆ ಸಮರ್ಥನೆ ಮಾಡಿಕೊಳ್ಳುವ ಅವಶ್ಯಕತೆಗಿಂತಲೂ ಅವರು ಎಚ್ಚರಿಕೆಯನ್ನ ವಹಿಸಿಕೊಳ್ಳಬೇಕಾದಂತ ಅತ್ಯಂತ ತುರ್ತು ಅವಶ್ಯಕತೆ ಇದೆ. ಇಂತಹ ಕಾಲಘಟ್ಟದಲ್ಲಿ, ಇಂತಹ ತುರ್ತು ಸಂದರ್ಭದಲ್ಲಿ ಕಾಂಗ್ರೆಸ್ನವರು ಜಾಗೃತರಾಗಿರಬೇಕು ಅನ್ನುವಂಥ ಒಂದು ಮಾತ ಕಿವಿ ಮಾತನ್ನ ಹೇಳ್ತಾ, ನಾಡಿನ ಜನತೆ ಯಾವುದೋ ಸುದ್ದಿ ಬಂತು ಅಂತ ಹೇಳಿದ ತಕ್ಷಣ ಇದರ ಈ ಹಿಂದೆ ಷಡ್ಯಂತ್ರ ಇದೆಯಾ, ವಿಚಾರವನ್ನ ಸುದ್ದಿಯನ್ನ ತಿರುಚಿದಾರ, ಅಥವಾ ಈ ಘೋಷಣೆಯನ್ನ ಕೂಗುವುದರಿಂದ ಬಿಜೆಪಿಯವರು ಯಾವ ಲಾಭ ಇರಬಹುದು ಅಥವಾ ಕಾಂಗ್ರೆಸ್ನವರಿಗೆ ಯಾವ ಲಾಭ ಇರಬಹುದು ಇತ್ಯಾದಿಗಳನ್ನ ಯೋಚನೆ ಮಾಡಬೇಕಾದಂತಹ ಅನಿವಾರ್ಯತೆ ಈ ಮತದಾರರಿಗೆ ಇರಬೇಕು ಅಂತ ಹೇಳ್ತಾ, ನೋಡಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗಬಹುದು, ಹೇಳಿದ್ದು ಸುಳ್ಳಾಗಬಹುದು, ನಿಧಾನವಾಗಿ ಯೋಚಿಸಿದಾಗ ನಿಜವು ತಿಳಿಯುವುದು ಅನ್ನುವಂತಹ ಒಂದು ಹಾಡಿನ ಗೀತೆಯನ್ನ ನಾವು ನೆನಪು ಮಾಡ್ಕೊಳ್ತಾ ಸತ್ಯ ಸಂಗತಿಯನ್ನ ಆಲೋಚಿಸಬೇಕಾಗಿದೆ. ಇವತ್ತು ಅಧಿಕಾರಕ್ಕಾಗಿ ಬಿಜೆಪಿಯವರು ಮಾಡ್ತಾ ಇರುವಂತಹ ಹಾದರತನವನ್ನ ನಾವು ಧಿಕ್ಕರಿಸಬೇಕಾಗಿದೆ. ಈ ಒಂದು ಎಚ್ಚರಿಕೆಯನ್ನ ನಾವು ಮಾಡ್ಕೊಳ್ಬೇಕು ಅನ್ನುವಂತಹ ಮಾತುಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.